ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಫ್ರೈಡೇ. ಇವಾಗ ಟೈಮ್ ಬಂದು 11:40. ಬೆಳಗ್ಗೆನೆ ಪೂಜೆ ಎಲ್ಲ ಆಯಿತು, ಕೆಲಸ ಎಲ್ಲ ಆಯಿತು, ಆರಾಮಾಗಿ ಕೂತಿದ್ದೆ, ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಹಿಂಗೆ ಯೂಟ್ಯೂಬಲ್ಲಿ ಬೇರೆಯವ್ರದ್ದು ವಿಡಿಯೋಸ್ ನೋಡ್ತಾ ಇರ್ತೀನಿ ನಾನು. ಇದೇ ಥರ ವಿಡಿಯೋಸ್ ನೋಡ್ತಾ ಇದ್ದೆ. ಆಮೇಲೆ ಟಿಫನ್ ಆಯಿತು. ಇವತ್ತು ಬೆಳಗ್ಗೆ ನಾವು ಪುಳಿಯೋಗರೆ ಮಾಡಿದ್ದೆ ತಿಂಡಿ. ನಮ್ಮ ಹಸ್ಬೆಂಡ್ ಇನ್ನೂ ತಿಂಡಿಗೆ ಬಂದಿಲ್ಲ, ಅವರಿಗೆ ಬಜ್ಜಿ ಮಾಡೋಣ ಅಂತ ಇವತ್ತು ಆಲೂಗಡ್ಡೆ ಬಜ್ಜಿ ಮಾಡ್ತೀನಿ. ಬಾಚಿನಿ ಆಯ್ ಮಾಡುವ, ತೋರಿಸ್ತೀಯಾ? ಬಾ, ತೋರಿಸ್ತಾಳಂತೆ ನಿಮ್ಗೆ. ಆಗಿಂದನೂ ಅಮ್ಮ ಆಯ್ ಮಾಡು, ಆಯ್ ಮಾಡು, ಆಯ್ ಫ್ರೆಂಡ್ಸ್ ಮಾಡು ಅಂತ ಆವಾಗಲಿಂದ ಹೇಳ್ತಿದ್ಲು, ಸ್ಟಾರ್ಟ್ ಮಾಡು ಅಂತ, ವಿಡಿಯೋ ಮಾಡು ಅಂತ. ಏನು ಮಾಡ್ತೀಯಾ? ಹಾಂ, ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ ಅನ್ನು. ತೋರಿಸಿ, ಹೆಂಗೆ ತೋರ್ಸೋದು? ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸೊ ಇವತ್ತಿನ ವ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತು ನಾನು ನಮ್ಮ ಬೇಬಿ ಇಬ್ಬರು ಒಂದೇ ಕಲರ್ ಕಾಣ್ತಿದ್ದೀವಲ್ವ? ಇಬ್ಬರು ವಿತೌಟ್ ಮೇಕಪ್, ಯಾವುದೇ ಥರ ಮೇಕಪ್ ಮಾಡಿಲ್ಲ ಅಲ್ಲ ಚಿನಿ? Makeup without makeup. ನನ್ನ ಬೇಬಿ ನನ್ನ ಕಲರ್ ಬರ್ತಾ ಇದ್ದಾಳೆ ಡೈಲಿ, ದಿನಕ್ಕೆ ದಿನ. ಬನ್ನಿ ಫ್ರೆಂಡ್ಸ್, ಇನ್ನೂ ಬರೋದವ್ರು ಹಾಫ್ ಆನ್ ಅವರು. ಇವತ್ತು ಲೈವ್ ಬೇರೆ ಇದೆ. ಲೈವ್ ಇನ್ನೂ ಲೇಟು, ತೋರ್ಸೋಣ, 12:30 1 ಗಂಟೆ ಅಲ್ವಾ? ಸೊ ಅಷ್ಟರಲ್ಲಿ ಅವ್ರು ಬಂದು ತಿಂಡಿ ತಿನ್ಕೊಂಡು ಹೋಗ್ತಾರೆ. ಇನ್ನೂ ಹಾಫ್ ಆನ್ ಅವರ್ ಅಂತ ಹೇಳಿದ್ದಾರೆ. ಇವಾಗ ಬಜ್ಜಿ ಮಾಡಬೇಕು. ನಮ್ದಾಯಿತು ತಿಂಡಿ. ಆಮೇಲೆ ಈ ರೆಸಿಪಿ ನಿಮಗೂ ತೋರಿಸ್ಕೊಡ್ತೀನಿ ಬನ್ನಿ, ಯಾವ ರೀತಿ ಸಿಂಪಲ್, ಜಸ್ಟ್ ಮೂರೇ ಮೂರು ಪದಾರ್ಥ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಸಿಂಪಲ್ ಅಂದರೆ ತುಂಬ ತುಂಬಾ ಸಿಂಪಲ್. ಅಡುಗೆ ಮನೆಗೆ ಹೋಗ್ಬೇಕಾದ್ರೆ ನಾನು ಯಾವತ್ತೂ ಹೇರ್ನ ಕಟ್ತೀನಿ. ಇಳಿ ಮನೆ. ಆಯ್, ಏನಾದರೂ ಹೇಳೋದಿದ್ರೆ ಹೇಳು, ಇಲ್ಲಾಂದರೆ ಇಳಿ. ಹಾಂ ಹಾಂ ಹ್ಞೂ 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 ಇಳಿ ಇಳಿ ನಡಿ, ಬೋಂಡ ಮಾಡೋಣ. ABCD ಹೇಳ್ತಾಳಂತೆ. ABCD ಮಧ್ಯ 2 ಏನೇನೋ ಮಾತೆಲ್ಲ ಸೇರಿಸ್ಬಿಟ್ಟು. ನಡಿ ಚಿನ್ನಿ, ಬೋಂಡ ಮಾಡೋಣ ನಡಿ. ಬೋಂಡ ತಿಂತೀಯಾ? ಹಾಂ, ಎಸಿ ಬೇಡ, ಒತ್ತೆ ಕೊಡ್ತೀನಿ. ಎಸಿದ್ರೆ ಒತ್ತೆ ಕೊಡ್ತೀನಿ. ಬನ್ನಿ ಗಾಯ್ಸ್, ಇವಾಗ ಸಿಂಪಲಾಗಿ ನಾನು ಮೂರೇ ಮೂರು ಪದಾರ್ಥ ಯೂಸ್ ಮಾಡಿಕೊಂಡು ಯಾವ ರೀತಿ ಬಜ್ಜಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ತುಂಬ ಸಿಂಪಲ್.
ಕರೆಂಟ್ ಇಲ್ಲ, ಇದೆ ಇದೆ, ಕರೆಂಟ್ ಇದೆ. ನೋಡಿ, ಫುಲ್ ಅಡುಗೆ ಮನೆ ಎಲ್ಲ ನೀಟಾಗಿ ಫುಲ್ ಕ್ಲೀನ್ ಆಗಿದೆ. ಇವತ್ತು ಫ್ರೈಡೇ ಅಲ್ವಾ? So Friday, Monday, Tuesday, Saturday, ಈ 4 ಡೇಸ್ ನಮ್ಮ ಮನೆ ಫುಲ್ ಕ್ಲೀನ್ ಇರುತ್ತೆ. ಹಾಯ್ ಮಾಡ. ಪೂಜೆ ಆಯಿತು, ಬನ್ನಿ ಇವಾಗ. ಹಾಯ್ ಮುತ್ತು. ಬಾಯ್. ಬನ್ನಿ ಇವಾಗ ಹೇಗೆ ಬಜ್ಜಿ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಹಸ್ಬೆಂಡ್ಗೊಬ್ಬರಿಗೆ ಮಾಡ್ತಾಯಿದ್ದೀನಿ. ನಂದು ಗಂಟ್ಲು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಿಪ್ಪೆ ಹಂಗೆ ತೆಗ್ದಾದ್ರೂ ತೊಗೋಬೋದು, ಹಂಗೆ ತೊಳ್ದು ಮಾಡ್ಬೋದು. ನಾನು ಸಿಪ್ಪೆ ತೆಗಿತೀನಿ, ಬಟ್ ಸಿಪ್ಪೆ ತೆಗಿದೆ ಹಂಗೆ ಮಾಡಿದ್ರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಓಕೆನಾ ಗೈಸ್? ಸಿಪ್ಪೆಯಲ್ಲಿ ತುಂಬಾ ನಮ್ಮ ಹೆಲ್ತಿಗೆ ಒಳ್ಳೊಳ್ಳೆದಾಗಿರುವಂಥ ಅಂಶ ಇರುತ್ತೆ. ಸೊ ಸಿಪ್ಪೆನೆಲ್ಲ ಫಸ್ಟು ನೀಟಾಗಿ ತೆಗೆದ್ಬಿಡಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಗೈಸ್ ಸಣ್ಣ ಕೆಚ್ಚಬೇಕು. ತೋರಿಸ್ತೀನಿ ತಡೀರಿ. ಈಗ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ನೋಡಿ ಇವಾಗ ನಾನು ನೀಟಾಗೆಲ್ಲ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಇಷ್ಟ, ಓಕೆನಾ? ನಾನು ಇವಾಗ ಈ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕೆಂದರೆ ನಿಮಗೆ ಬೋರ್ ಆಗಬಾರ್ದಲ್ವ? ಸೊ ಅದಕ್ಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಫುಲ್ಲು ನೋಡಿ. ನನ್ನ ಪರ್ಸ್ನಲ್ ಸ್ವಲ್ಪ ವಿಷಯಗಳು ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಫುಲ್ಲು ನೋಡಿ. ಸಿಪ್ಪೆ ಎಲ್ಲ ಸುಲಿದ ಮೇಲೆ ಈ ರೀತಿ ಸಣ್ಣದಾಗಂದರೆ ಸಣ್ಣದಾಗಿ ಹೆಚ್ಕೊಳ್ಳಿ ಗೈಸ್. ನೋಡಿ, ಗೊತ್ತಾಗ್ತಿದೆಯಾ? ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ಳಿ. ದಪ್ಪ ಹೆಚ್ಕೊಂಡ್ರೆ ಆಲೂಗಡ್ಡೆ ಬೇಗ ಬೇಯಲ್ಲ ಅಲ್ವಾ? ಸೊ ಹಾಗಾಗಿ ನಾನು ನಿಮಗೆ ಸಣ್ಣಗೆ ಹೆಚ್ಕೊತೀನಿ ಇವಾಗ. ಈಗ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ. ಫ್ರೆಂಡ್ಸ್, ಏನಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನನ್ನ ಕೆಲಸದ ಎಲ್ಲಿಗೆ ಬಂತು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟು ದಿವಸ ಹೇಳ್ತಿದ್ದೆ ಅಲ್ವಾ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಸೊ ವ್ಲಾಗ್ ಫುಲ್ ನೋಡಿ, ಏನು ಕೆಲ್ಸಕ್ಕೆ ಹೋಗ್ತೀನಿ, ಏನು ಕೆಲ್ಸಕ್ಕೆ ಹೋಗ್ತೀನಾ ಇಲ್ವಾ ಅನ್ನೋದನ್ನ ಶೇರ್ ಮಾಡ್ತೀನಿ.
ಗಾಯ್ಸ್ ನೋಡಿ, ಇಲ್ಲಿ ಈ ರೀತಿ ಸಣ್ಣದಾಗಿ ಹಚ್ಕೊಳ್ಳಿ. ಬಿಡ್ತೀನಿ. ಹಳೆ ಕತ್ರಿ ಅಂದರೆ, ಚಾಕು ಅಂದರೆ, ಕತ್ರಿ ಅಂದರೆ ಹೆವಿ ಲವ್ ಗಾಯ್ಸ್ ನಮ್ಮ ಬೇಬಿಗೆ. ಸೊ ಬನ್ನಿ, ಇವಾಗ ಇದೊಂದು ಪದಾರ್ಥ ಆಯಿತು. ಇನ್ನು ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಹೇಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಫಸ್ಟ್ ಈ ರೀತಿ ಬೌಲ್ ತಗೊಳ್ಳಿ. ಸೈಡ್ ಬಚ್ಚಿನಿ, ಈ ಕಡೆ ಬಾ. ಅದಕ್ಕೆ ಖಾರ ನೋಡ್ಬಿಟ್ಟು ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕೊಳ್ಳಿ, ಖಾರದ ಪುಡಿ. ಪರವಾಗಿಲ್ಲ, ಬೋಂಡಗಳಿಗೆ ಖಾರ ಜಾಸ್ತಿ ಇದ್ರೂ ಏನೂ ಆಗಲ್ಲ, ಬಟ್ ಉಪ್ಪು ಜಾಸ್ತಿ ಆಗಬಾರ್ದು, ಚೆನ್ನಾಗಾಗಲ್ಲ. ನೆಕ್ಸ್ಟ್ ನಾನಿಲ್ಲಿ ಉಪ್ಪು ನೋಡಿ ಹಾಕೊಳ್ಳಿ. ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಎಷ್ಟು ಫ್ರೆಂಡ್ಸ್, ಇವಾಗ ಏನು ಮಾಡ್ತೀನಿ ಅಂದರೆ ಕಡಲೆ ಹಸಿಟ್ಟು ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಇದ್ದಾರೆ ನೋಡಿ, ಆಮೇಲೆ ಒಂದು ಮಾಡ್ತಿದ್ದೀರಾ ಎರಡು ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಡಲೆ ಹಸಿಟ್ಟು ಹಾಕ್ಕೊಳ್ಳಿ. ಕೆಲವೊಬ್ರು ಅಕ್ಕಿ ಹಸಿಟ್ಟು ಕೂಡ ಹಾಕ್ತಾರೆ, ಬಟ್ ನಾನು ಹಾಕಲ್ಲ. ಬಟ್ ಹಿಂಗೆ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಇನ್ನೂ ಒಂಥರ ಕರ್ಮ ಕರ್ಮ ಅನ್ಬೇಕು ಒಂಥರ ಬೇಕು ಅಂದರೆ ನೀವು ಹಾಕ್ಕೊಬೋದು. ಬಟ್ ಇದೊಂದರಲ್ಲೇ ಚೆನ್ನಾಗಿ ಬರುತ್ತೆ. ನೋಡೋಣ, ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಎರಡನ್ನ ಹೇಗೆ ಮಾಡಿ ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದು ಫುಲ್ಲು ತಳ್ಳಗೂ ಅಲ್ಲ, ಫುಲ್ಲು ಗಟ್ಟಿನೂ ಅಲ್ಲ, ಮೀಡಿಯಮಾಗಿ ಕಲಿಸ್ಬೇಕು ಗೈಸ್, ಓಕೆನಾ? ಫುಲ್ಲು ಗಟ್ಟಿಗೂ ಕಲಿಸ್ಬಾರ್ದು, ಫುಲ್ಲು ತಳ್ಳಗೂ ಕಲಿಸ್ಬಾರ್ದು, ಓಕೆನಾ? ನೋಡಿ, ಇಲ್ಲಿ ನಮ್ಮ ಬೇಬಿ ಆರಾಮ್ಸೆ ಕೂತಿದ್ದಾಳೆ, ಯಾಕೆಂದರೆ ಅವಳು ತಿನ್ಬೇಕು ಇವಾಗ, ಅವಳಿಗೋಸ್ಕರನೇ ಮಾಡ್ತಾ ಇರೋದು. ನಾನು ಸ್ಟಾರ್ಟಿಂಗ್ ಸುಮ್ಮನೆ ನಮ್ಮ ಹಸ್ಬೆಂಡ್ಗೆ ಅಂತ, ಬಟ್ ನಮ್ಮ ಬೇಬಿ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಬೋಂಡ ಅಂದರೆ ಪರ್ಸ್ನಲಿ ಸಖತ್ ಇಷ್ಟ. ಸೊ ಹಾಗಾಗಿ ನೋಡಿ, ಸ್ವಲ್ಪನೇ ನೀರು ಹಾಕೊಂಡು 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 ಈ ರೀತಿ ಕಲಿಸ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಓಕೆನಾ? ನೋಡಿ, ಈ ರೀತಿ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ ಗಾಯ್ಸ್. ಫ್ರೆಂಡ್ಸ್, ಇನ್ನೊಂದು ನಾನು ನನ್ನ ಥರ ಬೇಬಿನ ಇಟ್ಕೊಂಡು ಮನೇಲಿದ್ದೀನಲ್ವ, ಕೆಲವೊಬ್ಬರಿಗೆ ಮನೇಲಿರೋಕೆ ಇಷ್ಟ ಇಲ್ಲ, ಅವರು ಯಾವ ಥರ ಕೆಲ್ಸಕ್ಕೆ ಹೋಗ್ಬೋದು ಅಂತ ನಿಮಗೆ ಈ ವ್ಲಾಗಲ್ಲಿ ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತೀನಿ, ಓಕೆನಾ? ತುಂಬ ಜನ ಕೇಳ್ತೀರಾ, ಏನಾದರೂ ಮನೇಲೇ ಕೂತ್ಕೊಂಡು ಮಾಡೋ ಅಂಥದ್ದು ಹೇಳಿ ಅಂತ. ಯಾರೋ ಒಬ್ಬರು ನಂಗೆ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಅದಕ್ಕೂ ಒಂದು ಟಿಪ್ಸ್ ಕೊಡ್ತೀನಿ. ನಮ್ಮ ಥರ ಬೇಬಿ ಥರ ಇಟ್ಕೊಂಡು ಯಾವ ರೀತಿ ಕೆಲ್ಸಕ್ಕೆ ಹೋಗೋದು, ಏನು ಮಾಡೋದು, ನಾನು ಹೋಗ್ತೀನಾ ಇಲ್ವಾ ಅನ್ನೋದನ್ನ ನಿಮಗೆ ಶೇರ್ ಮಾಡ್ಕೋತೀನಿ. ವ್ಲಾಗ್ ಫುಲ್ ನೋಡಿ, ಓಕೆ?
ಗಾಯ್ಸ್, ಇದು ಹೆಚ್ಚಿಟ್ಕೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಹಿಟ್ಟು ಕಲಸಿಟ್ಟಿದ್ದೀನಿ. ಇದೊಂದು 10 ನಿಮಿಷ ನೆಂದರೆ ಟೇಸ್ಟಿಯಾಗಿರುತ್ತೆ. ಬನ್ನಿ, ಇವಾಗ ಒಂದು 10 ನಿಮಿಷ ಆದಮೇಲೆ ನಾನು ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ಏನಂದರೆ ನನಗೆ ಬೋಂಡಾದಲ್ಲಿ ಹೀರೆಕಾಯಿ ಬೋಂಡ ಅಂದರೆ ಸಖತ್ ಇಷ್ಟ. ಈರುಳ್ಳಿ, ಮೆಣಸಿನ್ಕಾಯಿ ಈ ರೀತಿ ಪಟೋಟೋದ್ಕಿಂತ ಅದಕ್ಕೆ ಕಂಪೇರ್ ಮಾಡಿದ್ರೆ ನನಗೆ ಹೀರೆಕಾಯಿ ಬೋಂಡ ಅಂದರೆ ಪರ್ಸ್ನಲಿ ಸಖತ್ ಇಷ್ಟ. ನಿಮಗೆ ಯಾವ ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಗುಂಡು ಬಾ, ನಮ್ಮ ಬೇಬಿ ಆಚೆ ಇದ್ದಾಳೆ, ಕೈ ತೊಳ್ಕೊಂಬರಕ್ಕೆ ಆಚೆ ಹೋಗಿದೆ, ಅವಳು ಆಚೆ ಹಂಗೆ ಇದ್ದಾಳೆ, ಹೋಗಿ ಕರ್ಕೊಂಬರ್ಬೇಕು. ಆಮೇಲೆ ನಿಮ್ಗೆ ಯಾರಿಗೆ ಹೀರೆಕಾಯಿ ಬೋಂಡ ಇಷ್ಟ? ಆಮೇಲೆ ಫ್ರೆಂಡ್ಸ್ ಬನ್ನಿ, ಹಾಗೆ ಸ್ವಲ್ಪ ಪರ್ಸ್ನಲ್ ವಿಷಯ ಮಾತಾಡ್ಕೊಂತ ಬೋಂಡ ಕರೆದು ಬಿಡೋಣ. ನಾನಿಲ್ಲಿ ನಮ್ಮ ಬೇಬಿನ ಯಾವತ್ತೂ ಗ್ಯಾಸ್ ಹತ್ರ ಬರೋಕ್ಕೆ ಬಿಡಲ್ಲ, ಭಯ ನನಗೆ. ಮಕ್ಕಳನ್ನ ಯಾವತ್ತೂ ಗ್ಯಾಸ್ ಹತ್ರ ಇಟ್ಕೋಬೇಡಿ ಗೈಸ್. ಅವಳನ್ನ ಏನಾದರೂ ಮಾಡಿ ಫೋನ್ ಕೊಟ್ಟು ಅಥವಾ ಏನಾದರೂ ಹೇಳಿ ನಾನು ಆಚೆ ಕಳಿಸ್ಬಿಡ್ತೀನಿ. ಅವಳನ್ನ ಯಾವುದೇ ಕಾರಣಕ್ಕೂ ಗ್ಯಾಸ್ ಹತ್ರ ಇಟ್ಕೊಳ್ಳಲ್ಲ. ನನ್ನ ಬೇಬಿ ನನ್ನ ಮಾತು ಕೇಳೋ ಆಚೆ ಹೋದ್ಲು, ಮತ್ತೆ ಬರುತ್ತೆ, ಮಕ್ಕಳು ಬರ್ತವೆ, ಏನು ಮಾಡೋಕ್ಕಾಗಲ್ಲ. ಸೊ ಗ್ಯಾಸ್ ಹಚ್ಕೊಬಿಟ್ಟು ಹಂಗೆ ಹೋಗ್ತಾಳೆ. ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ, ಅಂದರೆ ಬೋಂಡಾಗೆ ಎಷ್ಟು ಬೇಕಷ್ಟು. ಸ್ವಲ್ಪ ದೊಡ್ಡದೇ ಇಟ್ಕೊಳ್ಳಿ, ನಿಮಗೆ ಬೇಗ ಆಗಬೇಕು ಅಂದರೆ. ಆಲೂಗಡ್ಡೆದಿದ್ದಾಗ ಕಮ್ಮಿ ಫ್ಲೇಮಲ್ಲಿ ಕೊಟ್ಕೊಂಡು ಜಾಸ್ತಿ ಹೊತ್ತು ಕುದಿಸ್ಬೇಕು, ಆಗ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ, ಓಕೆನಾ?
ನೋಡಿ, ಇವಾಗ ನಾನು ಇದು ಎಣ್ಣೆ ಕಾದ್ಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಎಣ್ಣೆ ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ಈ ರೀತಿ ನೆನೆಸ್ಕೊಂಡಿರ್ತೀವಲ್ವ, ಅದು ಹಾಕಬೇಕು. ಹಾಕಿದ ತಕ್ಷಣ ಅದು ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದರೆ ಕಾದಿದೆ ಅಂತ ಫುಲ್ಲು ಪಕ್ಕ ಆಗತ್ತೆ. ಸೊ ಬನ್ನಿ, ಇವಾಗ ನಾವು ಬೋಂಡ ಮಾಡೋಣ. ಬಿಸಿ ಬಿಸಿ ಬಜ್ಜಿ ಈ ರೀತಿ ತೊಗೊಂಡು ಆ ಕಡೆ ಈ ಕಡೆ ಹಿಂಗೆ ಹಜ್ಬಿಟ್ಟು ಎಣ್ಣೆಗೆ ಬಿಡೋದು ಅಷ್ಟೇ ಗೈಸ್. ತುಂಬ ಸಿಂಪಲಾಗಿ ಚೆನ್ನಾಗಿ ಇದಾಗುತ್ತೆ. ನಾನು ಕಡಿಮೆ ಇಟ್ಕೊಂಡಿದ್ದೀನಲ್ಲ, ಹಾಗಾಗಿ ನಿಮ್ಮ ಕಡಿಮೆ ಪಾತ್ರೆ ಇಟ್ಕೊಂಡ್ರೆ ಒಂದು ಸತಿಗೆ ಒಂದು 5 ಹಾಕಿ, ದೊಡ್ಡ ಬಾಣಲಿ ಇಟ್ಕೊಂಡ್ರೆ ಎಲ್ಲ ಹಾಕ್ಬೋದು. ನಾನು ಏನು ಮಾಡಿದ್ದೀನಲ್ವ ಎಲ್ಲ ಹಾಕ್ಬೋದು. ಫ್ರೆಂಡ್ಸ್, ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಜೊತೆ ನಾನು ಆಗಲೇ ಹೇಳಿದ್ದೆ ಕೆಲಸದ ವಿಷಯ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಅಂತ. ಫ್ರೆಂಡ್ಸ್, ಆಲೂಗಡ್ಡೆ ಬಜ್ಜಿ ಮಾತ್ರ ಹೈ ಫ್ಲೇಮಲ್ಲಿ ಕೊಡಬೇಡಿ ಬೇಗ, ಯಾಕೆಂದರೆ ಬೇಗ ಕಲರ್ ಚೇಂಜ್ ಆಗ್ಬಿಟ್ಟು ಸಿಹಿ ಹಂಗೆ ಆಗ್ಬಿಡುತ್ತೆ. ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಬೆಂದಿರುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಕಡಿಮೆ ಉರಿಯಲ್ಲಿ ಕೊಟ್ಕೊಂಡು ಚೆನ್ನಾಗಿ ಬೇಯಿಸಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂದಿದ್ದೆ ಗಾರ್ಮೆಂಟ್ಸ್ ವಿಷಯ, ಅಂದರೆ ನನ್ನ ಕೆಲಸದ ವಿಷಯ ಏನಾಯಿತು ಅಂತ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಬೇಬಿ ಬರುತ್ತೆ ಅಲ್ವಾ, ನಿಶ್ವಿತಾ. ನನ್ನ ಎಷ್ಟೊಂದು ವ್ಲಾಗಲ್ಲಿ ನೋಡಿರ್ತೀರ ನೀವು ಆ ಹುಡುಗಿನ. ಅವ್ರ ಅಮ್ಮ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಅವ್ರ ಅಮ್ಮಂಗೆ ಹೇಳಿದೆ. ಸೊ ಈ ಥರ ನಮಗೇನು ನಮ್ಮ ಈ ಥರ ನನ್ನ ಮಗು ಥರ ಒಂದು ಮಗು ಕಟ್ಕೊಂಡು ನೀವೆಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ನಾನು ಹೇಳೋದೇನೆಂದರೆ, ಪ್ರತಿಯೊಂದು ಗಾರ್ಮೆಂಟ್ಸಲ್ಲೂ ಬೇಬಿ ಸಿಟ್ಟಿಂಗ್ಸ್ ಅನ್ನೋದಿರುತ್ತೆ. ಈಗ ಯಾವುದೇ ಥರ ಬಟ್ಟೆ ಅಂಗಡಿ ಆಗಲಿ, ಜ್ಯುವೆಲರಿ ಶಾಪ್ ಆಗಲಿ, ಏನೇ ಆಗಲಿ, ಮಗು ಐತೆ ಅಂದರೆ ಯಾರು ಮತ್ತು ನಿಮಗೆ ಗೊತ್ತು, ಮಗುಗೆ ಊಟ ಆಗಲಿ, ಮೋಷನ್ಸ್ ಆಗಲಿ, ಇದು ಹೇಳಲ್ಲ, ಮಗು ಮಾಡೇ ಮಾಡ್ತವೆ. ಸೊ ನಾನು ಅದಕ್ಕೆ ಏನು ಮಾಡಿದೆ, ಪ್ರತಿಯೊಂದು ಗಾರ್ಮೆಂಟ್ಸಲ್ಲೂ ಬೇಬಿ ಸಿಟ್ಟಿಂಗ್ ಇದ್ದೇ ಇರುತ್ತೆ. ನಮ್ಮ ಅಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತೀನಿ ಅಂದೆ ನಮ್ಮ ಹಸ್ಬೆಂಡಿಗೆ. ನಮ್ಮ ಹಸ್ಬೆಂಡ್ ಬೇಡ ಅಂದರು. ಇವತ್ತೆಲ್ಲ ನಾಳೆ ನಾವು ಸಾಕಿದ್ವಿ ಅಂತ ಹೇಳೇ ಹೇಳ್ತಾರೆ, ಬೇಡ, ನಮ್ಮ ಮಕ್ಕಳು ನಮ್ಮ ಹತ್ರನೇ ಬೆಳೀಲಿ, ನಾನು ಕೆಲಸದಿಂದ ಬಂದಮೇಲೆ ನನ್ನ ಬೇಬಿ ನಾನು ನೋಡಲೇಬೇಕು, ಮುಖ ನೋಡಿಲ್ಲ ಅಂದರೆ ನನಗೆ ಮೈಂಡ್ ಫ್ರೆಶ್ ಅನ್ಸೋದೇ ಇಲ್ಲ, ನೀನೇನು ಕೆಲ್ಸಕ್ಕೆ ಹೋಗೋದು ಬೇಡ, ಮನೇಲೇ ಇರು, ಆರಾಮಾಗಿರು, ನಿಂಗೇನು ಪ್ರಾಬ್ಲಮ್ ಹೇಳು ಅಂತ ಹೇಳಿದ್ರು. ಸೊ ನನ್ನ ಮಗಳು ನನ್ನ ಹತ್ರನೇ ಇರಬೇಕು ಅಂದರು. ಓಕೆ, ನಮ್ಮ ಬೇಬಿ ನಮ್ಮ ಹತ್ರನೇ ಇರಲಿ, ಅವ್ರ ಆಸೆ ಅಂತ. ಯಾಕೆಂದರೆ ಮಗು ಕೂಡ ನಮ್ಮ ಹಸ್ಬೆಂಡ್ ಬಂದ ತಕ್ಷಣ ಬೇಬಿ ಬೇಬಿ ಅಂತ ಆಸೆ ಮಾಡುತ್ತೆ. ಸೊ ಅಪ್ಪ ಅಪ್ಪ ಅಂತ ಮಗುಗೂ ಆಸೆ ಇರುತ್ತೆ, ಬೇಡ ಬಿಡು, ಇನ್ನು ಚಿಕ್ಕ ಏಜು, ಪ್ರೀತಿ ಇದ್ದೇ ಇರುತ್ತೆ ಅಂದ್ಕೊಂಡು ನಾನು ಸುಮ್ಮನಾಗಿ. ಗಾರ್ಮೆಂಟ್ಸಲ್ಲಾದರೆ ಬೇಬಿ ಸಿಟ್ಟಿಂಗ್ ಅನ್ನೋದಿರುತ್ತೆ. ನಾವೇ ಊಟ ಕಟ್ಕೊಂಡು ಹೋಗೋದಂತೆ, ನಾವು ಡೈಲಿ ಊಟ ತೊಗೊಂಡೋಗಿ ಕೊಡೋದಷ್ಟೇ, ಅವರು ಊಟ ಮಾಡಿಸ್ತಾರೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಬೋದು. ಆಮೇಲೆ ಗೋರ್ಮೆಂಟ್ ರಜೆಗಳು ಸಿಗುತ್ತೆ, ಸಂಡೇ ಸಂಡೇ ಸಿಗುತ್ತೆ. ಏನಿಲ್ಲ ಅಂದರೂ ಕಣ್ಣು ಮುಚ್ಕೊಂಡು 15-12 ಸಾವಿರ ರೂಪಾಯಿ ಸಿಗುತ್ತಂತೆ ಆರಾಮ್ಸೆ. ಏನು ರಜಾ ಹಾಕ್ದಂಗೆ ಹೋದರೆ 12,000 ರೂಪಾಯಿ ಕೈಗೆ ಸಿಗುತ್ತೆ. ಆ್ಯಂಡ್ ನಮ್ಮ ಮನೆಯಿಂದ ಗಾರ್ಮೆಂಟ್ಸ್ ತುಂಬ ಹತ್ರ ಇದೆ. ಗಾರ್ಮೆಂಟ್ಸಿಗೆ ಹೋಗೋಣ ಅಂತ ಫೈನಲಿ I am decided ಮಾಡಿದೆ.
ಅದನ್ನು ಕೂಡ ನಮ್ಮ ಹಸ್ಬೆಂಡಿಗೆ ಕೇಳಿದೆ, ಅವ್ರು ಬೇಡ, ಏನು ಕೆಲಸಕ್ಕೂ ಹೋಗಬೇಡ, ಏನು ತೊಂದರೆ ನಿನಗೆ ಹೇಳು, ಏನಕ್ಕೆ ಹೋಗ್ತೀಯ ಕೆಲಸಕ್ಕೆ, ಏನು ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲ ನಾವು ನಮ್ಮ ಬೇರೆಯವ್ರ ಮುಂದೆ ನಾವು ಚೆನ್ನಾಗಿರಬೇಕು, ಚೆನ್ನಾಗಿ ಮಾಡಬೇಕು ಅಂದರೆ ಈಗಲೇ ದುಡ್ದು ಇಟ್ಕೋಬೇಕು, ಇಲ್ಲ ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂದೆ. ಬೇಡ ಹೋಗಬೇಡ ಅಂತ ಅವ್ರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಹಾಗಾಗಿ ನಾನು ಕೆಲಸಕ್ಕೆ ಯಾವುದೇ ಥರ ಕೆಲ್ಸಕ್ಕೆ ಹೋಗ್ತಾಯಿಲ್ಲ ಗೈಸ್. ನಿಮಗೆ ಲೈವಲ್ಲೇ ಹೇಳಿದ್ದೆ, ನನಗೇನಾದರೂ ಟಿಪ್ಸ್ ಕೊಡಿ. ತುಂಬ ಜನ ನಂಗೆ ಟಿಪ್ಸ್ ಕೊಟ್ಟಿದ್ರಿ, ಯಾವುದಾದ್ರೂ ಸಂಘಗಳಿಗೆ ಹೋಗಿ, ಆಮೇಲೆ ಗೋಲ್ಡ್ ಜ್ಯುವೆಲರಿ ಶಾಪ್ಗೆ ಹೋಗಿ, ಆ ಥರ ಎಲ್ಲ ಹೇಳಿದ್ರಿ ಪಾಪ ನೀವು ಕೂಡ. ನಾನು ಇವಾಗ ಸದ್ಯಕ್ಕೆ ಯಾವುದೇ ಥರ ಕೆಲ್ಸಕ್ಕೆ ಹೋಗಲ್ಲ ಫ್ರೆಂಡ್ಸ್. ಇದೊಂದು ನಿಮ್ಗೆ ಹೇಳ್ಬೇಕಿತ್ತು, ತುಂಬ ಜನ ಅನ್ಕೋತಾ ಇರ್ತೀರ ಏನಾಯಿತು ಅಂದ್ಕೊಂಡು. ಸೊ ಈ ಒಂದು ಅಪ್ಡೇಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೆ, ಪ್ರತಿದಿನ ಮರ್ತೋಗ್ತಾಯಿತ್ತು. ಸೊ ಹಾಗಾಗಿ ನಾನು ಯಾವುದೇ ಥರ ಕೆಲ್ಸಕ್ಕೆ ಹೋಗಲ್ಲ, ಇನ್ನು ಮುಂದೆ ಮನೆಯಲ್ಲೇ ಇರ್ತೀನಿ, ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಆರಾಮ್ಸೆ ನಮ್ಮ ಬೇಬಿ ನೋಡ್ಕೊಂಡು ಇರ್ತೀನಿ. ಓಕೆನಾ ಫ್ರೆಂಡ್ಸ್? ಇದಾಯ್ತಪ್ಪ ಫ್ರೆಂಡ್ಸ್. ಏನಂದರೆ ಆಮೇಲೆ ನಿಮಗೂ ಕೆಲವೊಂದು ಟಿಪ್ಸ್ ಕೊಡ್ತೀನಿ ಅಂದಿದ್ದೆ. ಸೊ ಏನಂದರೆ ನಂತರ ಬೇಬಿ ಹಿಡ್ಕೊಂಡಿರೋರಾದರೆ ಪ್ರತಿಯೊಂದು ಗಾರ್ಮೆಂಟ್ಸಲ್ಲೂ ಬೇಬಿ ಸಿಟ್ಟಿಂಗ್ ಅನ್ನೋದು ಇದ್ದೇ ಇರುತ್ತೆ. ನಿಮ್ಮ ಮನೇಲಿ ಅಪ್ಪ ಅಮ್ಮ ಅತ್ತೆ ಮಾವ ಯಾರೂ ನೋಡ್ಕೊಳಲ್ಲ ಅಂದರೆ ಆರಾಮ್ಸಿ ಪಾಪುನ ಗಾರ್ಮೆಂಟ್ಸಲ್ಲಿ ಬಿಟ್ಕೊಂಡು ಆರಾಮ್ಸಿ ಹೋಗ್ಬೋದು. ಒಂದು 10th PUC ನೀವೇನಾದರೂ ಪಾಸಾಗಿದ್ದರೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ, ಓಕೆನಾ? ಗೋಲ್ಡ್ ಜ್ಯುವೆಲರಿ ಶಾಪ್ಗಾಗಿರ್ಬೋದು, ಆಮೇಲೆ ಶೋರೂಮ್ಸ್ ಇದ್ದಾವೆ ಗೊತ್ತಾ, ಕಾರ್ ಶೋರೂಮ್ಸ್ ಆಗಿರ್ಬೋದು, ಹೋಂಡಾ ಶೋರೂಮ್ಸ್ ಆಗಿರ್ಬೋದು, ಟ್ಯಾಕ್ಟ್ರಿ ಶೋರೂಮ್ ಆ್ಯಂಡ್ ಮಾಮೂಲಿ ಹೈಟೆಕ್ ಬಟ್ಟೆ ಅಂಗಡಿಗಳು ಇರ್ತವೆ, high tech gold jewellery shop ಕೂಡ ಇರ್ತವೆ. ಇಲ್ಲೆಲ್ಲ ನೀವು ಯಾರಾದರೂ ಕೆಲಸ ಹುಡುಕ್ತಿರೋರು, ನಾವು ಮನೇಲೇ ಇರ್ತೀವಿ, ನಮಗೇನಾದರೂ ಕೆಲಸ ಬೇಕು ಅನ್ನೋರು ಈ ಥರ ಕೆಲಸಕ್ಕೆ ಟ್ರೈ ಮಾಡಿ. ಡೆಫಿನೆಟ್ಲಿ ನಿಮಗೆ ಬೇಗ ಕೆಲಸ ಸಿಗುತ್ತೆ, ಕೈ ತುಂಬ ಸಂಬಳ ಕೂಡ ಸಿಗತ್ತೆ. ನಮಗೆ ಅದು ಯಾವುದೇ ಕೆಲ್ಸಕ್ಕೆ ಹೋಗೋಕ್ಕೂ ಇಷ್ಟ ಇಲ್ಲ, ನಾವು ಮನೇಲೇ ಇರ್ತೀವಿ, ನಮ್ಮ ಹಸ್ಬೆಂಡ್ಗಳು ಕಳಿಸಲ್ಲ ಅನ್ನೋರು, <clears throat> ನಮಗೆ ಮಗು ಇದೆ, ನಮಗೂ ಏನಾದರೂ ಕೈ ತುಂಬ ದುಡ್ಡು ಬೇಕು ಅನ್ನೋರು, ನನಗೆ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಸ್ವಲ್ಪ ಕೆಮ್ಮು ಬೇರೆ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನಾವು ಡೈಲಿ ನಮ್ಮ ಹತ್ರ ಫೋನ್ ಇರುತ್ತೆ, ಅವ್ರವ್ರ ಹತ್ರ ಫೋನಲ್ಲಿ ಮಾತಾಡ್ತೀವಿ, ಆಮೇಲೆ ವಾಟ್ಸಾಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಲ್ವ. ಅದ್ರ ಬದಲು ನಾನೇನು ಹೇಳ್ತೀನಿ ಅಂದರೆ, ಎಸ್, ನಾನಿವಾಗ ಏನು ಮಾಡ್ತಾಯಿದ್ದೀನಿ, ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ಸೊ ಯೂಟ್ಯೂಬ್ ಚಾನಲ್ ಶುರು ಮಾಡಿ ಡೈಲಿ ವೀಡಿಯೋಸ್ ನಿಮಗೆ ನಿಮ್ಮ ಟ್ರಾವೆಲ್, ನೀವು ಟ್ರಾವೆಲ್ ಮಾಡ್ತಿದ್ರೆ ಟ್ರಾವೆಲ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ನಾರ್ಮಲ್ ವ್ಲಾಗ್ಸ್ ಆಗಿರ್ಬೋದು, ಈ ರೀತಿ ವೀಡಿಯೋ ಮಾಡಿ ಗೈಸ್. ಡೆಫಿನೆಟ್ಲಿ ಒಂದಲ್ಲ ಒಂದಿನ ನಿಮಗೂ ಸಕ್ಸಸ್ ಸಿಗುತ್ತೆ. ನೀವು ತುಂಬ ಯೂಟ್ಯೂಬರ್ಸ್ ನೋಡೇ ನೋಡಿರ್ತೀರ. ಎಷ್ಟೊಂದು ಜನ ಕನ್ನಡ ಯೂಟ್ಯೂಬರ್ಸ್ ಇದ್ದಾರೆ, ನಾನು ಇವರೇ ಅವರೇ ಅಂತ ಪರ್ಟಿಕ್ಯುಲರಾಗಿ ಹೇಳಲ್ಲ. ಎಷ್ಟೊಂದು ಜನ ಕನ್ನಡ ಯೂಟ್ಯೂಬರ್ಸ್ ವೀಡಿಯೋಸ್ ನೋಡಿ, ನಂದಷ್ಟೇ ಅಲ್ಲ ತುಂಬ ಜನ ಇದೆ, ಅವ್ರದ್ದು ನೋಡಿ.
ಅವರಲ್ಲಿ ಏನಿದೆ ನೀವು ಅದನ್ನೇ ನೀವು ಪರವಾಗಿಲ್ಲ, ಅವ್ರದ್ದೇ ಅವ್ರು ಏನು ಮಾಡಿದ್ದಾರೆ ನಿಮ್ಗೆ ಇನ್ನೂ ಗೊತ್ತಿಲ್ಲ ಅಂದರೆ ಅವ್ರದ್ದೇ ಕಾಪಿ ಮಾಡಿಕೊಂಡ್ರು ಪರವಾಗಿಲ್ಲ. ಅವ್ರ ಲೈಫ್ ಸ್ಟೈಲ್ ನೋಡಿ ನೀವು ನಿಮ್ಮ ಲೈಫ್ ಸ್ಟೈಲಲ್ಲಿ ಅದೇ ಥರ ಮಾಡೋಕ್ಕೆ ಟ್ರೈ ಮಾಡಿ. ಆಮೇಲೆ ತುಂಬ ಅಡುಗೆ ಚಾನಲ್ಸ್ ಇದ್ದಾವೆ, ಅದನ್ನು ಚಾನಲ್ ನೋಡ್ಕೊಂಡು ನೀವು ಅಡುಗೆ ಮಾಡ್ಕೊಂಡು ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ. ಸಕ್ಸಸ್ ನಿಮಗೆ ತಕ್ಷಣ ಸಿಗತ್ತೆ ಅಂತ ಹೇಳಲ್ಲ, ಯಾಕೆಂದರೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ 2.5 ವರ್ಷ ಆಯಿತು. 2.5 ವರ್ಷ ಆದರೂ ನಾನು ಇನ್ನೂ ಸಕ್ಸಸ್ ಕಂಡಿಲ್ಲ, ಸಕ್ಸಸ್ ಸಿಕ್ಕಿಲ್ಲ. ಬಟ್ ನಿನ್ನೆ ಮೊನ್ನೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದವ್ರು ಸಕ್ಸಸ್ ಕಂಡಿದ್ದಾರೆ. ಸೊ ಅದು ಲಕ್ ಅಂತಲೇ ಅನ್ಬೋದು. ನಾನು ಯೂಟ್ಯೂಬ್ ಚಾನಲ್ಲು ಶುರು ಮಾಡಿ ಅಮೌಂಟ್ ತೊಗೊಳ್ಳೋದೊಂದು ಈಸಿ ಅಲ್ಲ, ಅದೊಂಥರ ಲಕ್. ನಿಮಗೆ ಆ ಲಕ್ ಇದ್ದರೆ ಡೆಫಿನೆಟ್ಲಿ ನೀವು ನನಗಿಂತ ಮೊದಲು ಹಣ ತಗೊಂಡೇ ತಗೋತೀರಾ, ನೀವು ಕೂಡ ಒಂದೊಳ್ಳೆ ಯೂಟ್ಯೂಬರ್ ಆಗ್ತೀರಾ. ಯೂಟ್ಯೂಬ್ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಯೂಟ್ಯೂಬ್ ಮಾಡೋದು ಹೇಗೆ, ಯೂಟ್ಯೂಬ್ ಚಾನಲ್ನ ಶುರು ಮಾಡೋದು ಹೇಗೆ, ವಿಡಿಯೋಸ್ ಮಾಡೋದು ಹೇಗೆ, ಎಡಿಟಿಂಗ್ ಮಾಡೋದು ಹೇಗೆ, ತಮ್ನೇಲ್ ಮಾಡೋದು ಹೇಗೆ, ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಯೂಟ್ಯೂಬಲ್ಲೇ ಸಿಗುತ್ತೆ. ಟೆಕ್ ರಿಲೇಟೆಡ್ ಚಾನಲ್ಸ್ ತುಂಬ ಇದ್ದಾವೆ, ನೀವು ನೋಡ್ಬೋದು, ಓಕೆನಾ. ನಾನು ಲಕ್ಕಿ ಲಿಕೇಶ್ ಯಶ್ ಅನ್ನೋ ಒಂದು ಟೆಕ್ ರಿಲೇಟೆಡ್ ಯೂಟ್ಯೂಬರ್ನ ನೋಡಿ ಇನ್ಸ್ಪೈರ್ ಆಗಿ ಅವರು ಒಂದು ಚಾನಲ್ನ ತಮ್ನೇಲ್ ಹೇಗೆ ಕ್ರಿಯೇಟ್ ಮಾಡೋದು, ಎಡಿಟ್ ಹೇಗೆ ಮಾಡೋದು, ಮತ್ತು ಕ್ಯಾಮ್ರಾ ಹೇಗೆ ಮಾಡೋದು, ಪ್ರತಿಯೊಂದು ಅವ್ರದ್ದು ನೋಡಿ ನಾನು ಇನ್ಸ್ಪೈರ್ ಆಗಿ ಮಾಡಿರೋದು. ಅದನ್ನು ಕೂಡ ಹೇಳ್ತೀನಿ ಇವತ್ತಿನ ವ್ಲಾಗಲ್ಲಿ. ಸೊ ನಾನು ಯಾವುದೇ ಥರ ಕೆಲ್ಸಕ್ಕೆ ಹೋಗಲ್ಲ, ಅದೊಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಮನೇಲಿರೋ ಯಾರಾದರೂ ನಮ್ಮ ಥರ ಹೌಸ್ ವೈಫಿಗೆ ಆಸೆ ಇದ್ದೇ ಇರುತ್ತೆ ಅಲ್ವಾ, ನಾವು ಬೇರೆಯವ್ರ ಥರ ಚೆನ್ನಾಗಿರಬೇಕು, ಗೋಲ್ಡ್ ತೊಗೋಬೇಕು, ಬಟ್ಟೆ ತೊಗೋಬೇಕು, ಚೆನ್ನಾಗಿರಬೇಕು, ನಮ್ಮ ಮಕ್ಳಿಗೆ ಒಳ್ಳೆ ಕಾನ್ವೆಂಟಿಗೆ ಸೇರಿಸ್ಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋರ್ಗೂ ಅದು ಎಲ್ರಿಗೂ ಸಾಧ್ಯ ಆಗಿರಲ್ಲ. ಕೆಲವೊಬ್ಬರು ಮನೇಲಿ ಅತ್ತೆ ಮಾವ ಹೆಲ್ಪ್ ಮಾಡ್ತಾರೆ, ಕೆಲವೊಬ್ಬರು ಮನೇಲಿ ಅಪ್ಪ ಅಮ್ಮ ಹೆಲ್ಪ್ ಮಾಡ್ತಾರೆ, ಕೆಲವೊಬ್ಬರು ಮನೇಲಿ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ. ಈ ಥರ ಯಾರದು ಹೆಲ್ಪ್ ಇಲ್ಲದೆ ಇರುವಾಗ ನಾವು ಈ ರೀತಿ ಒಂದು ಹುಡುಕೋಬೇಕಾಗತ್ತೆ. ಟ್ರೈ ಮಾಡಿ, ಓಕೆನಾ ಗೈಸ್. ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನಲ್ಲ, ಅದೃಷ್ಟ ಯಾರ್ದು ಇದು ಅಲ್ಲ, ಸಿಕ್ಕಿದ್ರೂ ಸಿಗ್ಬೋದು ನಿಮಗೆ, ಬೇಗ ಸಕ್ಸಸ್ ಕಾಣ್ಬೋದು, ಚೆನ್ನಾಗಿ ನೀವು ಅಮೌಂಟ್ ಮಾಡ್ಬೋದು ಅರ್ನು, ಓಕೆನಾ. ಸೊ ನೋಡೋಣ, ಬನ್ನಿ ಇವಾಗ ಬಜ್ಜಿ ಎಲ್ಲ ಮಾಡಿ ನಮ್ಮ ಬೇಬಿ ಕೊಟ್ಟು ಅವಳ ರಿಯಾಕ್ಷನ್ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಬಜ್ಜಿ ಆಗಿದೆ. ಬನ್ನಿ ಈಗ ನಮ್ಮ ಬೇಬಿ ಕೊಟ್ಟು ಹೇಗಿದೆ ಕೇಳ್ತೀನಿ. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಚಿನ್ನಿ ಬಾಯಲಿ, ಬಾಯ್.
ಫ್ರೆಂಡ್ಸ್, ಇದು ಟೇಸ್ಟು ಚಿಪ್ಸ್ ಇದ್ದಂಗಿದೆ, ಯಾಕಂದರೆ ಜಾಸ್ತಿ ಹಿಟ್ಟು ಹಾಕಿಲ್ವಲ್ಲ, ಸೊ ಅದಕ್ಕೆ ಇದು ಮಾಮೂಲಿ ಬಜ್ಜಿ ಥರ ಇದೆ. ಬನ್ನಿ ನಮ್ಮ ಬೇಬಿ ಇವಾಗ ಹೇಗೆ ಓಡ್ ಬರ್ತಾಳೆ ನೋಡಿ. ಗುಂಡಾ ತಿನ್ನ, ಹೇಗಿದೆ ನೋಡಿ ಹೇಳು. ಹಾಂ, ಫೋನ್ ಇಟ್ಕೊಂತೀಯಾ? ಸರಿ, ಈ ಕಡೆ ತಾಬೇಡ, ಸುಡ್ತೈತಿ, ಇತ್ತಾಗ. ಹೇಗಿದೆ ನೋಡು, ಇತ್ತಾಗ ಮನೆ ಇತ್ತಾಗ, ನಿಂಗೆ ಬೆಸ್ಟ್ ಅನ್ಸುತ್ತೆ. ಇದು ಸುಡ್ತಾ ಇದೆ. ಇತ್ತಾಗ ತಡಿ, ಇದು ಸುಡ್ತಾ ಇದೆ, ಇತ್ತಾಗ ಸೂಪರಾಗಿದೆ. ಎಲ್ಲ ಸುಡ್ತಾ ಇದೆ.
ಇದು ಬೆಸ್ಟ್ ಅನ್ಸುತ್ತೆ, ತಗೋ. ಇದು ಸುಡ್ತಲ್ಲ. ಹೆಂಗಿದೆ ಹೇಳು, ಹೆಂಗಿದೆ? ಹಾಂ, ತಿರ್ಗು ಇಲ್ಲಿ ನೋಡಿಲ್ಲಿ ಗುಂಡ, ನೋಡಿಲ್ಲಿ ಗುಂಡ, ನೋಡ ಇಲ್ಲಿ. ಹಾಂ, ಹೆಂಗಿದೆ ಹೆಂಗಿದೆ? ಹಿಂಗ್ ಹಂಗಂದ್ರೆ ಚೆನ್ನಾಯ್ತಾ? ಸೂಪರಾ? ಸೂಪರ್ ಅನ್ನು. ಹಂಗಲ್ಲ, ಸೂಪರ್ ಬಾಯಲ್ಲಿ ಹೇಳು, ಸೂಪರ್ ಅನ್ನು. ಓಕೆ, ಇವಾಗ ನೀವು ಬ್ಯಾಟಿಂಗ್ ಮಾಡ್ತೀರಾ ನೋಡಿ. ಇದು ನಮ್ಮ ಬೇಬಿಗೋಸ್ಕರ ಮಾಡಿರೋದು, ಈ ಕಡೆ ಸೈಡ್ ಇರೋದು ಚೆನ್ನಾಗಿದೆ ಇದು. Wow, very beautiful. ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ರೆ ಚಿಪ್ಸ್ ಥರ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಇದು ತಗೋ, ಇದು ತಿನ್ನು. ಇದು ಹೆಂಗಿದೆ ಹೇಳು? ಹ್ಞೂ.